ದಕ್ಷಿಣ ಕನ್ನಡ ಜಿಲ್ಲಾ ಬೀದಿ ವ್ಯಾಪಾರಿಗಳ ಶ್ರೇಯೋಭಿವೃದ್ಧಿ ಸಂಘದ ವತಿಯಿಂದ ಮಂಗಳೂರಿನಲ್ಲಿ ಪಿಎಂ ಸ್ವನಿಧಿ ಬೀದಿ ಬದಿ ವ್ಯಾಪಾರಸ್ಥರ ದಿನಾಚರಣೆ ಆಚರಿಸಲಾಯಿತು. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಹರೇಕಳ ಹಾಜಬ್ಬ, ಸಮಾಜ ಸೇವಕಿ ಡಾಕ್ಟರ್ ರೀಟಾ ನೊರೆನ್ಹಾ, ಮೇಯರ್ ಮನೋಜ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಜೀವನ ಕಟ್ಟಿದವರು ಇಡೀ ಉಳ್ಳಾಲ ಕ್ಷೇತ್ರದಲ್ಲಿ
ಬಳಿಕ ಮನೋಜ್ ಕುಮಾರ್, ಮುಂದಿನ ದಿನಗಳಲ್ಲಿ ನಗರದಲ್ಲಿ ವ್ಯಾಪಾರ ಪ್ರದೇಶಗಳನ್ನು ಗುರುತಿಸಿ ವ್ಯಾಪಾರಸ್ಥರಿಗೆ ಅವಕಾಶ ಕಲ್ಪಿಸಲಾಗುವುದು. ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಜಿಲ್ಲೆಯಲ್ಲಿ ಈವರೆಗೆ 12,000 ಫಲಾನುಭವಿಗಳಿಗೆ 8 ಕೋಟಿ ರೂಪಾಯಿಗೂ ಹೆಚ್ಚು ಸಾಲ ಸೌಲಭ್ಯ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ಈ ಮುಖಾಂತರ ಕೂಡ ನಾವು ಒಂದು ಸಾಧಾರಣ ಒಂದು 12,756 ಮಂದಿಗೆ ಈಗಾಗಲೇ ನಾವು 8 ಕೋಟಿ ವೆಚ್ಚದಷ್ಟು ಸಾಲವನ್ನು ನೀಡಿ ಆಗಿದೆ. ನಮ್ಮ ಅಧಿಕಾರಿಗಳು ಎಲ್ಲ ಬೀದಿ ವ್ಯಾಪಾರಸ್ಥರನ್ನು ಗುರುತಿಸಿ ಅವರಿಗೆ ಬೇಕಾದಂತಹ ಆರ್ಥಿಕ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.
ಒಬ್ಬ ಸಾಮಾನ್ಯ
ಪದ್ಮಶ್ರೀ ಹರೇಕಳ ಹಾಜಬ್ಬ ವ್ಯಾಪಾರ ಮಾಡಿ ಶಾಲೆ ಶುರು ಮಾಡಿದ್ದರ ಕುರಿತು ತಮ್ಮ ಅನುಭವ ಹಂಚಿಕೊಂಡರು.
ಕೊಟ್ಟರು ಈ ಬಡವರಿಗೆ. ಹೇಗೋ ನನ್ನನ್ನು ಆದರೆ ಮುಗಿಯಲಿಲ್ಲ. ಆದರೆ ನನಗೆ ಒಂದು ಸಹಾಯ ಮಾಡಿದ ಎಷ್ಟೆಲ್ಲ ಜನ ಇದ್ದಾರೆ ಮಂಗಳೂರು. ನನ್ನ AB Ibrahim ಅವರು ಜಿಲ್ಲಾಧಿಕಾರಿ, ಅದು 2015ರಲ್ಲಿ ಬರೆದು ಒಂದು ಕ್ರಿಶ್ಚಿಯನ್ ಸಂಸ್ಥೆಯವರು ಮನೆ ಮಾಡಿಕೊಟ್ರು.
ಬೀದಿ ವ್ಯಾಪಾರಿ ಅಬ್ದುಲ್ ಸಲೀಂ, ಕೇಂದ್ರ ಸರ್ಕಾರ ಬೀದಿ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯ ನೀಡುವ ಮೂಲಕ ಸ್ವಾವಲಂಬನೆಯ ಬದುಕಿಗೆ ಅವಕಾಶ ಕಲ್ಪಿಸಿದೆ ಎಂದರು.
ಪಿಎಂ ಸ್ವನಿಧಿ ಯೋಜನೆ ಅಂತ ಹೇಳಿದರೆ ಅದು ಬೀದಿ ಬದಿ ವ್ಯಾಪಾರಸ್ಥರಿಗೆ ಎಲ್ಲರಿಗೂ ಸಿಗಬೇಕು.
15 ವರ್ಷದಿಂದ ಬೊಂಡ ವ್ಯಾಪಾರ ಮಾಡ್ತಿದ್ದೇನೆ.
ಬೋಂಡಾ ಬಜ್ಜಿ ವ್ಯಾಪಾರಿ ಆನಂದ ಪೂಜಾರಿ, ಸ್ವನಿಧಿ ಯೋಜನೆಯಿಂದ ಮೇಲೆ ಬಂದ ಖಾಸಗಿ ಲೇವಾದೇವಿಯವರಿಂದ ಸಾಲ ಪಡೆಯುವುದು ತಪ್ಪಿದ್ದು ಹಣ ಉಳಿತಾಯ ಮಾಡಲು ನೆರವಾಗಿದೆ ಎಂದರು.
ಸ್ವಾನಿಧಿ ನಾ ಬಂದ ಮೇಲೆ ನಾವು ಬಡ್ಡಿಯನ್ನೆಲ್ಲ ನಿಲ್ಲಿಸಿ ಈಗ ಇದಕ್ಕೆ ಬಂದಿದ್ದೇನೆ. ಸ್ವನಿಧಿ ಯೋಜನೆ 10,000 ಫಸ್ಟ್ ತಗೊಂಡು ಅದನ್ನು ಕ್ಲಿಯರ್ ಆಗಿ ಕಟ್ಟಿ ಆಮೇಲೆ ನಾನು 20,000 ತಗೊಂಡೆ.
ಮುಂಚೆ ಅಂತಂದರೆ
ಬಟ್ಟೆ ವ್ಯಾಪಾರಿ ಮೊಹಮ್ಮದ್ ಇಬ್ರಾಹಿಂ, ಸ್ವನಿಧಿ ಯೋಜನೆಯಡಿ ಸಾಲ ಪಡೆಯುವುದು ಮತ್ತು ಮರುಪಾವತಿ ಮಾಡುವುದು ಸರಳವಾಗಿದೆ. 50,000 ರೂಪಾಯಿವರೆಗೂ ಸಾಲ ಪಡೆದು ವ್ಯಾಪಾರ ನಡೆಸುತ್ತಿದ್ದೇನೆ ಎಂದು ತಿಳಿಸಿದರು.
ಅದಕ್ಕಾಗಿ ಬ್ಯಾಂಕಲ್ಲಿ ಅದು ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಂಡು ಮತ್ತೆ 20,000 ತೆಗಿಬಹುದು.